ಸ್ನೇಹಿತರೆ, ಇವತ್ತು ನಾನು ನನ್ನ ಮಗ ಎದ್ದು ಕ್ಯಾಮೇನಹಳ್ಳಿ ಆಂಜನೇಯ ಸ್ವಾಮಿ ಜಾತ್ರೆ ನೋಡ್ಕೊಂಬರೋಣ ಅಂತ ಹೋದ್ವಿ. ಜಾತ್ರೆ ಅಂದರೆ ಜನಗಳ ಜಾತ್ರೆ ಅಲ್ಲ, ದನಗಳ ಜಾತ್ರೆ. ಸಖತ್ತಾಗಿ ನಡೀತದೆ ಸ್ನೇಹಿತರೆ. ಇಲ್ಲಿಂದ ಬಲಗಡೆ ಟರ್ನ್ ಆದರೆ, ಇವಾಗ ಹೊಳವನಹಳ್ಳಿಲಿ ಇದ್ದೀನಿ, ಇಲ್ಲಿಂದ ಬಲಗಡೆ ಟರ್ನ್ ಆದರೆ ಕ್ಯಾಮೇನಹಳ್ಳಿಗೆ ಹೋಗುತ್ತೆ. ಬನ್ನಿ ನೋಡೋಣ ಸ್ನೇಹಿತರೆ. ಇವತ್ತು ನಮ್ಮ ಕೊರಟಗೆರೆ ತಾಲೂಕು ಹೊಳವನಹಳ್ಳಿ ಹೋಬಳಿ ಕ್ಯಾಮೇನಹಳ್ಳಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ ಪ್ರತಿ ವರ್ಷವೂ ಹಸು ಜಾತ್ರೆ ನಡೀತೈತೆ, ದನಿನ ಜಾತ್ರೆ. ಆ ಜಾತ್ರೆನ ಯಾವ ಥರ ಮಾಡ್ತಾರೆ, ಯಾವ ಥರ ವ್ಯಾಪಾರ ಮಾಡ್ತಾರೆ, ಹಸುಗಳು ಯಾವ ಥರ ಇದೆ, ಯಾವುದು ಹೈಯೆಸ್ಟ್ ಹಸು ವ್ಯಾಪಾರ ಆಗಿದೆ ಅಂತ ನೋಡೋಣ ಬನ್ನಿ, ಮುಂದೆ ಹೋಗೋಣ. ಇದು ನಮ್ಮ ಕ್ಯಾಮೇನಹಳ್ಳಿ ಆಂಜನೇಯ ಸ್ವಾಮಿ ದೇವಸ್ಥಾನ. ತುಂಬ ಒಳ್ಳೆ ದೇವಸ್ಥಾನ ಸ್ನೇಹಿತರೆ, ಪುರಾತನ ಕಾಲದ ದೇವಸ್ಥಾನ. ಇಲ್ಲಿ ಪ್ರತಿ ವರ್ಷವೂ ದನಿನ ಜಾತ್ರೆ ನಡೀತೈತೆ, ಪ್ರತಿ ವರ್ಷವೂ ಜಾತ್ರೆ ನಡೀತೈತೆ ಸ್ನೇಹಿತರೆ. ಜಾತ್ರೆಗಂತೂ ಅದ್ಧೂರಿಯಾಗಿರುತ್ತೆ, ಎಲ್ಲರೂ ಬರ್ಬೋದು, ಆ ಜಾತ್ರೆ ವೀಕ್ಷಣೆ ಮಾಡ್ಬೋದು. ನೆಕ್ಸ್ಟ್ ಟೈಮ್ ಯಾವ ಕಡೆ ಯಾವತ್ತು ಜಾತ್ರೆ ಅಂತಲೂ ಬೇಕಾದ್ರೆ ಹಾಕ್ತೀವಿ, ಅವತ್ತು ಬಂದು ವಿಸಿಟ್ ಮಾಡಿ.
ದಿಂಡೆ ಇಲ್ಲ ಅಂತ ನೋಡಪ್ಪ, ದಿಂಡಿ
ಬನ್ನಿ, ಇಲ್ಲಿ ಹಸು ವ್ಯಾಪಾರ ಮಾಡ್ತಿದ್ದಾರೆ. ಯಾವ ತರ ಮಾಡ್ತಾರೆ, ಏನ್ ನೋಡ್ತಾರೆ. ಹಸುನಲ್ಲಿ ನಾನಾ ತರ ಸುಳಿಗಳಿದಾವಂತೆ, ಅವು ನಮಗೂ ಗೊತ್ತಿಲ್ಲ, ರೈತರನ್ನ ಕೇಳಿ ತಿಳ್ಕೊಳ್ಳೋಣ.
ಇದೇ ಕ್ಯಾಮೆರಾ ಬಿಟ್ಟು ಲಕ್ಷದ ಮೇಲೆ ಓಡ್ತವೆ.
ಇದೇ ಕ್ಯಾಮೆರಾ.
ಇದೇ ಕ್ಯಾಮೇನಹಳ್ಳಿ ಜಾತ್ರೆನೇ ಇದು.
ಮುಂದೆ ಕ್ಯಾಮೆರಾ ಈಗ ಅಲ್ಲಿ ಬಿತ್ತು ಅಲ್ಲಿ ಪಿಕ್ಚರ್.
ಇಲ್ಲ ನೋಡಿದ್ದೀವಿ, ನೀನ್ ಹೇಳು.
ನೀನು, ನಾನಲ್ಲ.
ಕಟ್ಗೆ ಹೇಳು.
ಏ ಬಂದು ಬಂದು ಇರೋಣ, ಏನು ನಿನ್ನ ಓರಿ ಅಂತ ಇಲ್ಲ.
ನಾಲ್ಕೂವರೆ ಮೇಲೆ ಬೇಡ, ಆದ್ರೆ ಆಗ್ಲಿ.
ಒಂದ್ ರೂಪಾಯಿ ಕೊಡ, ಅಯ್ಯೋ ಬೆಳಗ್ಗೆ ಎತ್ಕೊಂಡಿದ್ಯಲ್ಲ ನಂದು.
ನಾಲ್ಕು ಕುರಿ ಮಾರಕ್ ಮಾರಕ್ ಬರಲ್ಲಪ್ಪ.
ಕಳ್ಳ ನನ್ ಮಗನ್ ನಿನ್ನಂಗೆ.
ಯಾಕೆ ಬೆಳಗ್ಗೆ ಎಲ್ಲೆಲ್ಗೋ ಎಲ್ಲೆಲ್ಗೋ ಪೇಶಾಳೆ.
ಹಂಗ್ ಮನ್ಸಿದ್ರೆ ಕೊಡ್ಲಿ.
ಅವನಿಗೆ ಕೂಡ ಹಿಡ್ಕೊಂಡು ಹಿಡ್ಕೊಂಡು ಬಿಟ್ಟು ಬಿಟ್ಟು ನೀನೇನು ಮತ್ತೆ?
ಇಲ್ಲ ಬಿಡೋಣ, ಕೊಡಲ್ಲ ಬಿಡು. ನಲ್ವತ್ತಕ್ಕೊಂದು ರೂಪಾಯಿ ಕಮ್ಮಿ ಆದ್ರೆ ಕೊಡಲ್ಲ.
ಏ, ಬರೇ.
ಎಷ್ಟು?
ನಿನ್ಗೆ ಕೇಳ ಕೆಲಸ ಇಲ್ಲ.
ಇನ್ನು ಒಳಗಡೆ ಎಲ್ಲ ಫುಲ್ ಜಾತ್ರೆ ಇದೆ, ಹಸುಗಳಿದೆ. ನೋಡೋಣ ಬನ್ನಿ, ಇನ್ನು ಯಾವ ಅಂತ ಹಸು ಯಾವ. ಸೊ ಬನ್ನಿ ಸ್ನೇಹಿತರೆ, ಮೂರು ಲಕ್ಷ ಓರಿ ಇದೆಯಂತೆ. ಆ ವಸ್ತುನ ಹುಡುಕ್ತಾ ಇದ್ದೀನಿ, ಅದು ಎಲ್ಲಿದೆ ಅಂತ ಹೋಗೋಣ. ಅಲ್ಲಿ ಹೋದ್ಮೇಲೆ ವಿಡಿಯೋ ಮಾಡ್ತೀನಿ. ಪೆಂಡಲ್ ಎಲ್ಲ ಹಾಕೊಂಡು ಒಳ್ಳೆ ಹಸು ಒಳ್ಳೆ ಸೇಫ್ಟಿ ಮಾಡಿದ್ದಾರೆ. ನೋಡೋಣ ಯಾಕೆ ಏನು. ಕಪ್ಪು ಓರಿ ನೋಡಿ ಇವು.
ನಾನು ಹೇಳಿದ್ಕೆ ಹಾಕಿ ಅಷ್ಟೇನಾ ನಿಮ್ದು? ಆಗಲ್ಲ ಮ್ಯಾಲೆಲ್ಲ.
ನೋಡಿ ಇವು ವೈಟ್ ಹಸು ಸಖತ್ತಾಗವೆ ಓರಿ.
ಇದು ಅದ್ರಂಗೆ ನಿಂತ್ಕೊಂಡ್ರೆ ಚೆನ್ನಾಗ್ ಕಾಣ್ಸುತ್ತಲ್ವಾ?
ಮಾಡಿ.
ಒಂಟಿ ಒಂಟಿ.
ಹಾಕ್ತಾನೆ ಇಲ್ಲಿ ನಂದ್ರಲ್ಲಿ ದುಡ್ಡು ಐತೆ, ಹಾಕಾಕ.
ಏನಾಯ್ತು?
ಅದು ಏನೋ ಒಂದೊಂದ್ಸತಿ ಅದ್ರ ದೊಡ್ಡರಾಗತ್ತೆ.
ನೋಡಿ ಟೈರ್ ಮುಂದೆ ಟೈರ್.
ದಡಿ ಏನಿಲ್ಲ, ಸ್ಟೆಪ್ಗೆ ಹಾಕೋದು.
ಹೊಡ್ರಿ ಹೊಡ್ರಿ ಸೌಕರ್ಯ.
ಶಾರು, ಇದೆಲ್ಲ ಮೂವತ್ತು ಹಾಕು, ಮೂವತ್ತು ಹಾಕೇನು ಅಂತ ಇದ್ರಲ್ಲಿ ದುಡ್ಡು ಐತಿ, ಹಾಕಿದ್ರೆ ಮೂವತ್ತು.
ಅದ್ರ ಮೂವತ್ತು
ಕೊಡ್ತೀನಿ ಎಲ್ಲಾನು.
ಕೊಡ್ರಿ ಅದ ಅದ್ಯಾಕೆ ಕೈ ಹಿಡ್ಕೊಂಡು ನಿಂತಿದ್ರ ಅದ್
ಮೂವತ್ತು ಹಾಕಿ, ಮೂವತ್ತು ಹಾಕಿ ಸರ್.
ಐನೂರು ಹಿಡಿತಾ ಇರೋದು. ಕೊಡೋಣ.
ಗೌಡ್ರೆ, ಕೊಡ್ತೀವಿ ಗೌಡ್ರೆ, ನಿಂತ್ಕೊಳ್ಳಿ.
ನನ್ ಮಾತು ನಿನ್ ಮಾತು ಬೆಲೆ ಕೊಡ್ತೀನಿ. ನಿನ್ ಮಾತು ಬೆಲೆ ಕೊಡ್ತೀನಿ.
ಇನ್ನೂರು ರೂಪಾಯಿ
ಇನ್ನೂರು ರೂಪಾಯಿ
ಕೊಡ, ಬಿಡುಗಡೆ ಕೊಡ, ಒಳ್ಳೇದಾಲಿತ್ತು.
ಒಳ್ಳೇದಾಲಿಂತ ಬಿಡುಗಡೆ ಕೊಡು.
ಒಳ್ಳೇದಾಲಿಂತ ಕೊಡು, ಇದಿಲ್ಲಾರವ.
ನೂರ್ ಇನ್ನೂರು.
ಇಷ್ಟು ವ್ಯಾಪಾರಕ್ಕೆ ಒಂದ್ ನೋಟ್ ಕೊಡ್ತೀಯ?
ಒಳ್ಳೇದಲ್ಲಿ ಅಂತ.
ಒಳ್ಳೇದಾಗಲಿ.
ಹೇಳಿ ಅಂದ್ರೆ ಹೆಂಗಪ್ಪ?
ಇಲ್ಲಿ ಎತ್ತೀವ?
ಏನ್ ಎಲ್ಲಾರು ಹೋಗೋದು ಅಷ್ಟೇ, ಕೊಡಲ್ಲ ಅಂತ ಅವ್ನ
ಅವ್ನು ಕೊಡಲ್ಲ ಅಂತ ಅವ್ನು ಮೇಲೆ ವೇಸ್ಟಾನ.
ಯಾವ ಅಲ್ಲ, ಅಲ್ಲೇ ಐತಿ.
ಸುಮ್ಮನೆ ಅದೇನು ಹೇಳ್ತಾರೆ ಹಂಗೆ.
ಒಮ್ಮೆ ಹಾಕ್ಕೊಡು ಹೋಗು.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದು ನಮ್ಮ ಕ್ಯಾಮೇನಹಳ್ಳಿ ಆಂಜನೇಯ ಸ್ವಾಮಿ ದ ದನಿನ ಜಾತ್ರೆ. ಇನ್ನು ನಿಮ್ಮ ಕಡೆ ನಿಮ್ಮ ತಾಲೂಕುಗಳಲ್ಲಿ ಯಾವ ದನಿನ ಜಾತ್ರೆ ನಡೀತವೆ, ಯಾವ ದೇವಸ್ಥಾನ ನಡೀತವೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇಲ್ಲಿಗೆ ಬಂದಿರೋಂಥವು ನಮ್ಮ ಡಿಸ್ಟಿಕ್ಕೇ ಅಂತಲ್ಲ, ಇಡೀ ನಮ್ಮ ರಾಜ್ಯದ ಹಸುಗಳೆಲ್ಲ ಈ ನಮ್ಮ ಕ್ಯಾಮೇನಹಳ್ಳಿ ಆಂಜನೇಯ ಸ್ವಾಮಿ ಬಂದಿದ್ದಾವೆ.